ಮಾನಸಿಕ ಅಸ್ವಸ್ಥತೆಗೊಂಡು ಕಳೆದ 36 ವರ್ಷಗಳ ಹಿಂದೆ ಊರು ಮನೆಯವರ ಸಂಪರ್ಕಕ್ಕೆ ಸಿಗದೆ ದೂರವಾಗಿದ್ದ ಮನೆಯ ಹಿರಿಮಗ ಕಡೆಗೂ ಮನೆ ಸೇರಿದ್ದು ಮಗನಿಗಾಗಿ ಕಾದು ಕುಳಿತ ತಾಯಿಯ ಮಡಿಲು ಸೇರಿದ್ದಾರೆ. ಇರುವೈಲು ಗ್ರಾಮದ ಕೊನ್ನೆಪದವು ಸಮೀಪದ ಮಧುವನಗಿರಿಯ ಚಂದ್ರಶೇಖರ್ 36 ವರ್ಷಗಳ ಹಿಂದೆ ಕೆಲಸಕ್ಕೆ ಅಂತ ಮುಂಬೈಗೆ ಹೋಗಿದ್ರು. ಸುಮಾರು 7 ತಿಂಗಳು ಪತ್ರ ಮುಖೇನ ಮನೆಯವರ ಸಂಪರ್ಕದಲ್ಲಿದ್ದ ಅವರು ಆ ಬಳಿಕ ಕುಟುಂಬದವರು ಹಾಗೂ ಪರಿಚಿತರ ಸಂಪರ್ಕಕ್ಕೆ ಸಿಗದೆ ದೂರವಾಗಿದ್ರು. ಮುಂಬೈಯಲ್ಲಿ 6 ತಿಂಗಳು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡಿದ್ದ ಚಂದ್ರಶೇಖರ್ ಅವರು ಬಳಿಕ ಮಾನಸಿಕ ಅನಾರೋಗ್ಯದಿಂದ ದೇವಸ್ಥಾನ ಮಂದಿರಗಳಿಗೆ ತಿರುಗ್ತಾ ಇದ್ರು. ಕುಟುಂಬದವರು ಊರನ್ನು ಮರೆತು ಹೋಗುವಷ್ಟು ಅವರ ಮಾನಸಿಕ ಆರೋಗ್ಯ ಹದಗೆಟ್ಟಿತ್ತು. ಕಳೆದ 25 ವರ್ಷಗಳ ಹಿಂದೆ ಚಂದ್ರಶೇಖರ್ ಅವರ ಪರಿಸ್ಥಿತಿಯನ್ನು ಕಂಡು ಬಾಲು ಕಾಂಬ್ಳೆಯವರು ಮರಾಠಿ ಕುಟುಂಬ ಅವರನ್ನ ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಬಳಿಕ ಸೂಕ್ತ ಚಿಕಿತ್ಸೆಯನ್ನು ಕೊಡಿಸಿದ್ದಾರೆ. ಬಳಿಕ ತಕ್ಕ ಮಟ್ಟಿಗೆ ಅವರ ಮಾನಸಿಕ ಆರೋಗ್ಯ ಸರಿಯಾದ ತೊಡಗಿದಾಗ ಹೋಟೆಲ್ನಲ್ಲಿ ಉದ್ಯೋಗಕ್ಕೆ ಸೇರಿಕೊಂಡಿದ್ದಾರೆ. ಚಂದ್ರಶೇಖರ್ ಅವರು ಕುಟುಂಬದ ಜೊತೆಗೆ ಸಂಪರ್ಕ ಕಳೆದುಕೊಂಡ ಬಳಿಕ ಹಲವು ಕಡೆ ಹರಕೆಗಳನ್ನು ಹೊತ್ತಿದ್ರು. ಕೆಲವು ತಿಂಗಳ ಹಿಂದೆ ನಡೆದಂತಹ ಮಂತ್ರದೇವತೆಯ ದರ್ಶನದ ವೇಳೆ ಮನೆ ಮಗ ಬದುಕಿದ್ದಾರೆ, ಮುಂದೆ ನಡೆಯುವ ದರ್ಶನದಲ್ಲಿ ದೈವದ ಚಾಕಿರಿ ಹಿರಿಯ ಮಗನಿಂದಲೇ ನಡಿಬೇಕು ಅಂತ ಅಭಯ ನೀಡಿತ್ತು. ಆ ಬಳಿಕ ಇರುವೈಲು ಸಮೀಪದ ಕುಪ್ಪೆಟ್ಟುವಿನಲ್ಲಿ ನಡೆದ ಬ್ರಹ್ಮಕಲಶ ಸಂದರ್ಭದಲ್ಲಿ ಮುಂಬೈಯಲ್ಲಿ ನೆಲೆಸಿರುವ ಊರ ವ್ಯಕ್ತಿಯೊಬ್ಬರು ಚಂದ್ರಶೇಖರ್ ಅವರ ಸುಳಿವನ್ನ ನೀಡಿದ್ದು, ಆ ಬಳಿಕ ಅವರನ್ನ ಸಂಪರ್ಕಿಸಲು ಊರವರು ಮುಂಬೈಯಲ್ಲಿ ನೆಲೆಸಿರುವ ಪರಿಚಯಸ್ಥರು ಪ್ರಯತ್ನ ಪಟ್ಟಿದ್ದಾರೆ. ಕಡೆಗೂ ಮೇ 29ರಂದು ನಡೆದ ದೈವ ದರ್ಶನದ 3 ದಿನಗಳ ಮೊದಲು ಅವರು ಮನೆ ಸೇರಿದ್ದಾರೆ. ಇಲ್ಲಿ ಬರುವವರೆಗೂ ಅವರ ಮಾನಸಿಕ ಆರೋಗ್ಯದಲ್ಲಿ ತುಸು ವ್ಯತ್ಯಾಸಗಳಿದ್ದು ಮನೆಗೆ ಬಂದ ಬಳಿಕ ಭಾಗಶಃ ಗುಣಮುಖರಾಗಿದ್ದಾರೆ.
ಇಡೆ ಬತ್ತದ ಎಂಚ ಖುಷಿ ಆಂಡ್ ಮಾತೆನ್.
ಆಯ್ತು ಅಂತ ಮಂಡ್ಯ ಸರಿ ಅವನು ಬರ್ತದೆ 178%.
ಮುಲ್ತ ಪೂರ ಏಪ ಏರ್ನ ದೇವೆರ್ನ
ಪೂರ ತೋಜ್ಪಾಯರ್ ಪೂರ ಪೂರ ಕೊಡ್ಲೆ ಅಂಚ ಕೆಲಸ ಇತ್ತಿನ ಪೋ ಅಂತ ಯಾನ್ ಶಾಲೆ ಕಲ್ತನ ಮೂಜಿನ ಕ್ಲಾಸ್ ಅಂಡ ಇನಿ ಇಂಗ್ಲೀಷ್ ಹಿಂದಿ ಪೂರ ಓದುವೆ. ಅವಳು ಪೋಯ ದುಮ್ಮು ದುಮ್ಮು ಅಂತ ರಾತ್ರಿ ಶಾಲೆ ಪೋಯ ಹೋಟೆಲ್ ಇತ್ತ ರಾತ್ರಿ ಶಾಲೆ ಪೋಯ ಅಂತ ಇಂಗ್ಲೀಷು ಅಂತ ಅಂತ ಕಲ್ತೆ. ಅದು ಬೊಕ್ಕ ಆಂಡ ಏನಂತ ದಾಳ ಮಲ್ಪ ಎನ್ನ ನಶೀಬುಡಿತ್ತಿ ಅಂಚ ಮಾತ ತೂಪುನ ಏರನ್ನ ಪೊರ್ಲು ಮೊಕ್ಕಲು ಏರು ಉಲ್ಲೇರ ಏರು ಜನಕ್ಕೆ ದಾಲ ಗೊತ್ತಿಜ್ಜಪ್ಪ ದಾಲ ಗೊತ್ತಿಜ್ಜಿ. ಇದೇ ಬತ್ತಿ ಬೊಕ್ಕಡೆ ಪೂರ ಗೊತ್ತಾ ಪೂರ ಇತ್ತೆ ಮಂಡೆ ಅಂತ ಸೀದಾ ಅಂದ್.
ನಿಕುಲು ಇರೆಗ್ ಅಕ್ಲೆ ಮೆಗ್ಗಿ ಫಲ ಕಿತ್ತು.
ಅಕುಲು ನಾನು ಅನ್ನಿ ಬನ್ನೊಂದು ಮಾತ್ರ ಅಂಚ.
ಪಂಡ ಊರುದ ಇರೆಗ್ ಬೊಕ್ಕ ಎಂಚ ನೆನ್ಪಾಂಡ್.
ಬೊಕ್ಕ ಮತ್ತೆ ಮೊಕುಲು ನಾಟು ನಾಟು ಬತ್ತೆತ್ತೀರು ಆಯನ ಎನ್ನ ಮೆಗ್ಗಿಯನ ಫೋನ್ ನಂಬರ್ ಅವಳು ಅಕುಲು ಮರಕದೇನ ಫೋನ್ ನಂಬರ್ ಏನ ತಿಂಗಳು ಮೊಕ್ಕಲಿಗೆ ಅಂಚ ಆಡೆ ಹೋಟೆಲ್ಗೆ ಬರ್ತೀರಿ ಊರಿ ಆ ಬೋಜೆ ಬಂದು ಮುಲ್ಪದ ಕರ್ಪೇದ ಆಯಾಲ್ ಅವಲೇ ಇಪ್ಪುನು ಅವಳು ಹೆಂಗೆ ಗೊತ್ತು ಜಯ ಅಲ್ಪ ಅವಲೇ ಬಂದು ಆಯ ಮತ್ತೆ ಮಲ್ಪ ತಿರ್ಗಂತೆತ್ತ ಅಂಚ ಎನ್ನ ದನಿನ ಮತ್ತೆ ಫೋನ್ ನಂಬರ್ ದೆತೊಂದು ಪ್ರಭಾಕರನ ಬೊಕ್ಕ ನಂಬರ್ ಗಿಂಬರ್ ಮತ್ತೆ ಕೊಡ್ದು ಐದು ಬೊಕ್ಕ ಮಕ್ಕಳು ಅಲ್ದ ಜನ ಪತ್ತದ ಕಡಪುಣ್ಯ ಆಯ್ತು.
ಈರ್ನ ಅವ್ಲು ಸಾಂಕಿನ ಯಾರನ್ನ ಪುದರ್?
ಬಾಲಕಾಂಬೆ.
ಬಾಲಕಾಂಬೆ. ಎಂಚ ಎಡ್ಡೆ ತೂವೊಂತೆರ್? ಈರೆನ್ ಎಂಚ ತೂವೊಂತೆರ್?
ಅದು ನಮ್ಮ ಇಲ್ಲದ ಲೆಕ್ಕನೆ ಅಂಚೆ ದಾಲ ಇಲ್ಲ ಇಲ್ಲದ ಲೆಕ್ಕ ಹೌದಲ್ಲಜಿ ದುಡ್ಡು ಗಿಡ್ಡ ವಿಷಯ ದಾಲ.
ಎಂಕುಲು ಅಲ್ಪ ದುಂಬುದ ಇಲ್ಲಡ್ ಇಪ್ಪುನಗ ಕೋಲ ಮಲ್ತುದು ಕೇಂದಿತ್ತ ಉಲ್ಲೆರ ಪಂದ್. ಅಪಗ ಇಜ್ಜೆರ್ ಪಂದ್ ಇತ್ತೆರ್. ಐಟ್ ಬೊಕ ಎಂಕ್ಲೆಗ್ ಇತ್ತೆ ಎನ್ನ ಅತ್ತಿಗೆ ಒಂಚೂರು ಸಮಸ್ಯೆ ಆಯಿನೆಟ್ ಬೇತೆ ಮಾನಿಸಿದ ಅಕ್ಲ್ನ ಲೆಕ್ಕದ ಮಲ್ಪುನಗ ಉಂದು ಮೂಲು ಕೇನ್ನಗ ಪಂಡೆರ್ ಉಲ್ಲೆರ್ ಪಂಡೆರ್. ಉಲ್ಲೆರ್ ಪಂದ್ ಬರ್ಪವೆಂದ್ ಪಂದಿತ್ತೆರ್ ಮಂತ್ರದೇವತೆನ ಉಂದು ಮಾಣಿಚಿಲ್ ಮನ್ಪನಗ. ಐಕ್ ರಡ್ಡನೇ ಸರ್ತಿದ ಮಾಣಿಚಿಲ್ ಬತ್ತಿಜೆರ್ ಆರ್, ಮೂಜಿನೇ ಸರ್ತಿದಕ್ ಬತ್ತೆರ್. ಇಡೆ ಬನ್ನಗ ದಾಲ ನೆಂಪೇ ಇಜ್ಜಾಂಡ್. ಇಡೆ ಬತ್ತಕ ಪೂರ ಪೂರೆರ್ನ ನೆಂಪು ಬತ್ತುಂಡು, ಒಲ್ಪ ಪೂರ ಇತ್ತೆ ಪೂರ ಪನೊಂದು ಬತ್ತೆರ್. ಇತ್ತೆ ಕರೆಕ್ಟ್ ಉಲ್ಲೆರ್. ಇತ್ತೆ ಎಲ್ಲಂಜಿ ಐತಾರದಾನಿ ಪೋಪೆ ಪನೊಂದು ಉಲ್ಲೆರ್.
ಉಲ್ಲೇಂದ್ ದಾಲ ಗೊತ್ತಿಜ್ಜಂಡ್. ಬೊಕ್ಕ ಮೂಲು ರಡ್ಡ್ ಮೂಜಿ ಸರ್ತಿ ಕೋಲಾನಗಲ ಇಜ್ಜೆಂದೇ ತೋಜಿಂಡ್. ಬೊಕ್ಕ ಇಲ್ಲಲ್ ಮಾನೆಚ್ಚಿರಿ ಮಲ್ತ್ ತೊಜಪಾಯ. ತೊಜಪನಗ ಉಲ್ಲೇಂದಾಂಡ್. ಒಂಜಿ ಸರ್ತಿ ಇಡ್ ಉಲ್ಲೇಂದಾಂಡ್. ಕುಡ ರಡ್ಡನೇ ಸರ್ತಿ ಕುಡ ಮಲ್ತ. ಕುಡ ಮಲ್ಪುನಗ ಉಲ್ಲೆ ಆಯ್ ಆಯ್ ಇಂಚಿನ ಬೊಕ್ಕ ಉಲ್ಲೆ ಇಂದಾಂಡ್, ಜೋಡು ಉಲ್ಲೆ ಇಂದಾಂಡ್. ಐದೊಕ್ಕ ಇತ್ತೆಂಡ ಬರ್ಪಾವುಂದು ಎಂಕುಲು ಪಂಡ, ಇತ್ತೆಂಡ ಬರ್ಪಾವುಂದು. ಅಂಚ ಕುಡ ಒಂತೆ ಸಮಯ ಆನಗ ನೆಕ್ಸ್ಟ್ ಕುಡ ಆವೊಡ್ದ ರಡ್ಡ್ ದಿನಕ್ಕೆ ದುಂಬು ಬತ್ತೆ ಇಲ್ಲಡೆ. ಅಂಚ ಎಂಕಲ್ನ ಪೂರ ದಾಲಜಿ ಆ ದೈವದನೇ ಕಾರಣಿಕ ಪನ್ಪುನ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.